ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ಥಂಬ್ನೇಲಲ್ಲಿ ನೋಡಿದೀರಾ ಆಲ್ರೆಡಿ. ಏನಪ್ಪಾ ಅಂತಂದ್ರೆ ಯೂಟ್ಯೂಬರ್ಸ್ಗೆ, ಎಸ್ಪೆಷಲಿ ಯೂಟ್ಯೂಬರ್ಸ್ಗೆ ಮತ್ತೆ ಇವಾಗ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಂತಹ ಯೂಟ್ಯೂಬರ್ಸ್ಗೆ ಯಾಕೆ ಈ ವಿಡಿಯೋ ಅವ್ರಿಗೋಸ್ಕರ ಡೆಡಿಕೇಶನ್ ಅಂತ ಅಂದ್ರೆ, ಸ್ಕಿಪ್ ಮಾಡ್ದಿರಾ ನೋಡಿ, ವಿಡಿಯೋ ಲೆಂತಿ ಆಗಿರಲ್ಲ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳಿ ಮುಗಿಸ್ತೀನಿ. ಏನಪ್ಪಾ ಇವಾಗಿನ ಕಾಲದಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೀವಿ ಅಂತಂದ್ರೆ ಜನ ಕೆಲವರು ಇನ್ನ ಅವ್ರಿಗೆ ಬ್ರಾಡ್ ಮೈಂಡೆಡ್ ಆಗಿರಲ್ಲ ಅವರು. ಸೊ ಅವ್ರು ಏನಂತ ಥಿಂಕ್ ಮಾಡ್ತಾರೆ, ಓ ಯೂಟ್ಯೂಬಾ, ಅಯ್ಯೋ ಯೂಟ್ಯೂಬಾ, ಅಯ್ಯೋ ಇವಳು ಯೂಟ್ಯೂಬ್ ಮಾಡ್ತಾ ಇದ್ದಾಳಂತೆ, ಬರೀ ಫೋನಲ್ಲೇ ಇವಳು ಫೋನಲ್ಲೇ ಇರ್ತಾಳೆ, ಅದ್ ತೆಗಿತಾಳೆ ಇದ್ ತೆಗಿತಾಳೆ, ಬರೀ ಇವಳು ಫೋನ್ ಫ್ರೀಕು, ಫೋನ್ ಹುಚ್ಚಿ ಇವಳು, ಈ ರೀತಿ ಯೋಚನೆ ಮಾಡ್ತಾರೆ. ಬಟ್ ನಿಜಕ್ಕೂ ಇದ್ರ ಬಗ್ಗೆ ಜನರಲ್ ನಾಲೆಜ್ ಇರೋರಾದ್ರೆ ಈ ರೀತಿ ಯೋಚನೆ ಮಾಡಲ್ಲ. ಮಾಡು, ಏನೋ ಒಂದ್ ಮಾಡು, ಕ್ರಿಯೇಟಿವ್ ಆಗಿ ಮಾಡು ಅಂತ ಈ ರೀತಿ ಯೋಚನೆ ಮಾಡ್ತಾರೆ, ಹೇಳ್ತಾರೆ, ನಮ್ಗೆ ಸಪೋರ್ಟು ಕೂಡ ಮಾಡ್ತಾರೆ. ಅಂಡ್ ನಾನು ಬಿಗಿನರ್ಸ್ಗಾಗಿರ್ಬೋದು ಇಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರ್ಗಾಗಿರ್ಬೋದು, ನಂತರನೇ ಏನ್ ಹೇಳೋದಿಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈ ವಿಡಿಯೋ ಮೂಲಕ ಮಾಡಿ, ಖಂಡಿತ ಯೂಟ್ಯೂಬ್ ಸ್ಟಾಪ್ ಮಾಡಬೇಡಿ, ಮಾಡಿ. ಯಾರ್ ಏನೇ ಅಂದ್ರೂ ಯೂಟ್ಯೂಬ್ ಮಾಡಿ. ಏನಕ್ಕೆ ಅಂತಂದ್ರೆ ಇದು ಒಂದು ಪ್ಲಾಟ್ಫಾರ್ಮ್. ಇವಾಗ ನಾವೇನೋ ಒಂದು ಏಮ್ ಇಟ್ಕೊಂಡಿರ್ತೀವಿ, ಏನೋ ಒಂದು ಗುರಿ ಇಟ್ಕೊಂಡಿರ್ತೀವಿ. ಸೊ ಇದೊಂದು ಪ್ಲಾಟ್ಫಾರ್ಮ್ ರೀತಿ ಉಪಯೋಗಿಸ್ಕೊಳ್ಳಿ, ಒಂದು ಒಳ್ಳೆ ರೀತಿ. ಯಾಕೆ ಇವಾಗಿನ ಜನ ಯೂಟ್ಯೂಬ್ನ ಸ್ವಲ್ಪ ಜನ ಭಯ ಬೀಳ್ತಾರೆ ಅಂತಂದ್ರೆ, ಒಂದು ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ ಅಲ್ವಾ. ಸೊ ಹಂಗಾಗಿ ಕೆಲವೊಬ್ರು ಇನ್ನೂ ಸಹ ಭಯ ಬೀಳ್ತಾರೆ ಯೂಟ್ಯೂಬ್ ಬರೋದಿಕ್ಕೆ. ಅಯ್ಯೋ ನಮ್ಮ ಮನೇಲಿ ಬಿಡಲ್ಲ, ನಂಗೆ ಮಾಡಕ್ ಇಷ್ಟ, ನಂಗೆ ಕುಕ್ಕಿಂಗ್ ಎಲ್ಲ ಇಷ್ಟ, ನಂಗೆ ಸ್ಯಾರಿ ಕುಚ್ಚಿ ತರ ಎಲ್ಲ ಹಾಕ್ತೀನಿ, ಆದ್ರೆ ನಮ್ಮ ಮನೇಲಿ ಬಿಡಲ್ಲ ಮಾಡೋದಿಕ್ಕೆ ಯೂಟ್ಯೂಬ್ಸ್ನೆಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ನಿಜವಾಗ್ಲೂನು ನಾನು ಆಲ್ಮೋಸ್ಟ್ ಒಂದ್ ನೈಂಟಿ ನೈನ್ ಪರ್ಸೆಂಟ್ ಹೆಣ್ಮಕ್ಳೇ ಯೂಟ್ಯೂಬ್ ಅಲ್ಲಿ ಇದಾರೆ ಅಂತ ಅನ್ಸುತ್ತೆ ನನಗೆ. ನಿಜವಾಗ್ಲೂನು ತುಂಬಾ ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡ್ತಾರೆ. ಆ ಯಾರೆಲ್ಲ ಹೆದರ್ಕೊಂತ ಇದ್ದೀರಾ, ದಯವಿಟ್ಟು ಹೆದರ್ಕೊಂಬೇಡಿ. ಯೂಟ್ಯೂಬ್ ಅಂದ್ರೆ ಏನೂ ಅಲ್ಲ, ನಿಮ್ಮ ಒಂದು ಟ್ಯಾಲೆಂಟ್ ನ ಒಂದು ಶೋಕೇಶ್ ಮಾಡುವಂತ ಒಂದು ಸ್ಟೇಜ್ ಅಂತ ಅನ್ಕೊಳ್ಳಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿದ್ದು, ನನ್ ಕಸಿನ್ ಬಂದಿದ್ಲು ಮನೆಗೆ, ಓಕೆನಾ. ಹಿಂಗೆ ಕುತ್ಕೊಂಡ್ ಮಾತಾಡ್ತಿರ್ಬೇಕಾದ್ರೆ, ನಾನು ಅಲ್ಲೋಗಿದ್ದೆ ಇಲ್ಲೋಗಿದ್ದೆ ಕಣೆ ಅಂತೆಲ್ಲ ಹೇಳ್ತಾ ಇದ್ಲು. ಆಮೇಲೆ ನೀನ್ ಯೂಟ್ಯೂಬ್ ನೋಡ್ತಾ ಇದ್ದೀನಿ ಅಂತೆಲ್ಲ ಹೇಳಿದ್ಲು. ಸೊ ನಾನ್ ಕೇಳ್ದೆ, ಹ್ಮ್ ಏನೇ ನಾನ್ ಯೂಟ್ಯೂಬ್ ಬಗ್ಗೆ ಎಲ್ಲಾರು ಮಾತಾಡ್ತಾರಾ, ಏನ್ ಇವಳಿಗ್ ಮಾಡಕ್ ಕೆಲ್ಸ ಇಲ್ಲ, ಬರೀ ಯೂಟ್ಯೂಬ್ ಮಾಡ್ಕೊಂಡ್ ಕೂತಿರ್ತಾಳೆ ವಿಡಿಯೋಸ್ ಎಲ್ಲ ಇಟ್ಕೊಂಡು ಆ ಅಂತ ಹೇಳ್ತಾರೇನೆ ಯಾರಾದ್ರೂ ಅಂತ ನಾನು ಅವಳಿಗೆ ಕೇಳ್ದೆ. ಅವಳೇನ್ ಹೇಳಿರ್ಬೋದು ಹೇಳಿ? ಅವಳೇನ್ ಹೇಳಿದ್ಲು ಗೊತ್ತಾ? ನೋಡೆ ಲಕ್ಷ್ಮಿ, ನೀನು ಅಥವಾ ಯಾರೇ ಆಗಿರ್ಬೋದು ಕಳ್ತನ ಮಾಡ್ತಾ ಇಲ್ಲ, ಕೊಲೆ ಮಾಡ್ತಾ ಇಲ್ಲ, ಚೆನ್ನಾಗಿ ವಿಡಿಯೋಸ್ ಮಾಡ್ತಾ ಇದ್ಯಾ, ಕ್ರಿಯೇಟಿವ್ ಆಗಿ ಮಾಡ್ತಾ ಇದ್ಯಾ, ಮಾಡು, ಬಿಡ್ಬೇಡ, ಇಷ್ಟೇ ಅಂದಿದ್ದವಳು. ನನ್ಗೆ ಅರೆ ಹೌದಲ್ವಾ, ಅವಳು ಹೇಳಿದ್ ನಿಜ. ಇವಾಗ ಕಳ್ತನ ಮಾಡಿದ್ರೆ ಕಳ್ಳರು ಅಂತಾರೆ, ಕೊಲೆ ಮಾಡಿದ್ರೆ ಕೊಲೆಗಾರ ಅಂತಾರೆ. ನಾವ್ ಏನಂತದ್ ಏನ್ ಮಾಡ್ತಾ ಇದೀವಿ ಯೂಟ್ಯೂಬ್ ಅಲ್ಲಿ? ಒಂದು ಇನ್ಫಾರ್ಮೇಶನ್ ತೋರಿಸ್ತಾ ಇದೀವಿ, ಒಂದು ನಮಗ್ ಗೊತ್ತಿರುವಂತಹ ಒಂದು ಹೋಮ್ ಟಿಪ್ಸು, ರೆಮಿಡೀಸು, ಹಿಂಗೆ ಅಡ್ಗೆಗಳಂತೆ ಈ ರೀತಿ ತಾನೇ ನಾವು ತೋರಿಸ್ತಾ ಇರೋದು. ಅದರಿಂದ ಏನಕ್ಕೆ ಹೆದರ್ಕೊಂತೀರಾ? ನಾವು ಯೂಟ್ಯೂಬ್ ಮಾಡ್ತಾ ಇದೀವಿ ಅಂತ ಹೇಳೋದಕ್ಕೆ ಏನಕ್ ಭಯ ನಿಮ್ಗೆ ಹೇಳಿ? ಮತ್ತೆ ಕೆಲವರು ಆಕ ಆಚೆಗಡೆ ಹೋದಾಗ ಕ್ಯಾಮ್ರಾ ಎತ್ತಿ ವಿಡಿಯೋಸ್ ಮಾಡ್ಕೊಳ್ಳೋದಕ್ ಭಯ ಬೀಳ್ತಾರೆ. ನಾನು ಇನ್ನೂನು ಭಯ ಬೀಳ್ತೀನಿ, ಕೆಲವೊಂದ್ ಕಡೆ ರೆಸ್ಟ್ರಿಕ್ಷನ್ಸ್ ಇರುತ್ತೆ ವಿಡಿಯೋ ಮಾಡ್ಕೋಬಾರ್ದು ಅಂತ. ಬಟ್ ನಿಜಕ್ಕೂ ಕೈಂಡ್ ಆಗಿರ್ತಾರೆ. ನಾನು ಚಾಮುಂಡೇಶ್ವರಿ ಗೌಡಗೆರೆಗೆ ಹೋಗಿದ್ನಲ್ಲ, ಅಲ್ಲಿ ಅವರೇ ಬಂದು ವಿಡಿಯೋ ಮಾಡ್ಕೊಳಮ್ಮ ಯು ಯೂಟ್ಯೂಬ್ಗೆ ಹಾಕಕ್ಕೆ ಅಂತ ಹೇಳಿ ವಿಡಿಯೋ ಮಾಡ್ಕೊಡ್ತಾರೆ ಅಂತಂದ್ರು. ಬಟ್ ನಾನು ಟೈಮ್ ಆಗಿ ಹೋಗಿತ್ತಲ್ವಾ, ಸೊ ನಾನು ಹಂಗಾಗಿ ಹೋಗ್ಲಿಲ್ಲ ವಿಡಿಯೋ ಜಾಸ್ತಿ ಮಾಡ್ಕೊಳ್ಳೋದಕ್ಕೇನೆ. ಸೊ ಹಿಂಗೆ ಎಷ್ಟೊಂದ್ ಜನ ಹೆಲ್ಪ್ ಮಾಡ್ತಾರೆ ನಿಮ್ಗೆ, ಕೈಂಡ್ನೆಸ್ ಇರುತ್ತೆ, ತುಂಬಾ ಡೌನ್ ಟು ಅರ್ತ್ ಇರ್ತಾರೆ, ಹೆಲ್ಪ್ ಮಾಡ್ತಾರೆ. ಖಂಡಿತ ಸ್ಟಾಪ್ ಮಾಡಬೇಡಿ, ಮಾಡಿ ನಿಜವಾಗ್ಲೂನು. ಬಟ್ ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡಿ ಜನಕ್ಕೆ, ಯಾವ ರೀತಿ ಇಷ್ಟ. ಇವಾಗ ನೋಡಿ, ಇದ್ರಲ್ಲೂ ಒಂದು ಟಿಪ್ಸ್ ಹೇಳ್ಬಿಡ್ತೀನಿ ನಿಮ್ಗೆ. ಇವಾಗ ಜನ ನೋಡ್ತಾ ಇರೋದೇ ಬ್ಯೂಟಿ ಟಿಪ್ಸು, ಹೋಮ್ ರೆಮಿಡೀಸು, ಆಮೇಲೆ ಈ ಪ್ರೆಗ್ನೆನ್ಸಿ ರಿಲೇಟೆಡ್ ಹಿಂಗೇನೆ ಮಾಡಿ. ನಾನು ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ ಇದು. ಇದೇ ರೀತಿ ವಿಡಿಯೋಸ್ ಮಾಡಿ, ಖಂಡಿತ ನೋಡ್ತಾರೆ ನಿಮ್ ಚಾನಲ್ನ. ಯಾರು ಕೂಡ ಹೆಸಿಟೇಟ್ ಮಾಡ್ಕೊಂಬೇಡಿ, ಯಾರು ಸಹ ಭಯ ಪಟ್ಕೊಂಬೇಡಿ. ಆ ನೋಡಿ, ಆಮೇಲೆ ಇನ್ನೊಂದೇನು ಅಂತಂದ್ರೆ, ಕೆಲವ್ರಿಗೊಂದು ಬ್ಲೈಂಡ್ ಆಗಿ ಒಂದು ಅನ್ಕೊಂಡಿದ್ದಾರೆ ಯೂಟ್ಯೂಬ್ ಬಂದಿದ ತಕ್ಷಣ ಲಕ್ಷ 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 ದುಡಿಬೋದು ಅಂತ. ಹೌದು, ದುಡಿಬೋದು, ಬಟ್ ಯಾವಾಗ? ಅದಕ್ಕೂ ಒಂದು ಕಂಟೆಂಟ್ ರಿಲೇಟೆಡ್ ಇದೆ. ಕಂಟೆಂಟ್ಗೆ ಇಷ್ಟಿಷ್ಟು ಲಕ್ಷ ಲಕ್ಷ ವ್ಯೂಸ್ ಹೋಗ್ಬೇಕು, ಅವಾಗೇನೆ ಅದು ದುಡಿಯೋದಕ್ ಸಾಧ್ಯ. ಸಾವಿರ ವ್ಯೂಸು ಅಷ್ಟಕ್ಕೆಲ್ಲ ದುಡಿಯೋದಕ್ಕಾಗಲ್ಲ. ಇದ್ ಇದ್ರದ್ ಮೇಲೂ ಒಂದು ವಿಡಿಯೋ ಬೇಕು ನಿಮ್ಗೆ, ಯಾವ ರೀತಿ ಕಂಟೆಂಟ್ ಯಾವ ರೀತಿ ವ್ಯೂಸ್ ಹೋಗುತ್ತೆ ಅನ್ನೋದ್ರ ಮೇಲೆ ನಿಮ್ಗೆ ಪ್ರೂಫ್ ಬೇಕು, ಒಂದ್ ವಿಡಿಯೋ ಬೇಕು ಇದ್ರ ಮೇಲೆ ಅಂತಂದ್ರೆ ನೀವು ಕಮೆಂಟ್ ಮಾಡಿ, ಖಂಡಿತ ಇದ್ರ ಬಗ್ಗೆ ನಾನು ವಿತ್ ಪ್ರೂಫ್ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಆ್ಯಂಡ್ ಯೂಟ್ಯೂಬ್ ರಿಲೇಟೆಡ್ ಏನಾದರೂ ನಿಮಗೆ ಥಂಬ್ನೇಲ್ ಮಾಡೋದು, ಎಡಿಟಿಂಗ್ ಆ ಥರ ಏನಾದರೂ ಬೇಕು ಅಂದ್ರೆ ನಾನು ಕಮೆಂಟ್ ಮಾಡಿ, ನಾನು ಖಂಡಿತ ನಾನು ಯಾವ ರೀತಿ ಮಾಡ್ತೀನಿ ಯೂಟ್ಯೂಬ್ ಎಡಿಟಿಂಗ್ ಆಗಿರ್ಬೋದು, ಥಂಬ್ನೇಲ್ಸ್ ಯಾವ್ಯಾವ ಆ್ಯಪ್ಸ್ ಯೂಸ್ ಮಾಡ್ತೀನಿ ಅನ್ನೋದನ್ನೆಲ್ಲ ನಾನು ನಿಮಗೆ ಹೇಳ್ತೀನಿ. ಬಟ್ ಹೇಳಿದ್ದೀನಿ ನಾನು ಯಾವ ಎಡಿಟಿಂಗ್ಸ್ ಎಲ್ಲ ಯಾವ ರೀತಿ ಮಾಡ್ತೀನಿ ಅನ್ನೋದು ಸಹ ನನಗೆ ಗೊತ್ತಿರೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಓಕೆನಾ? ಬಟ್ ಯಾವುದೇ ಕಾರಣಕ್ಕೂ ಯಾರು ಸಹ ಡಿಮೋಟಿವೇಟ್ ಆಗಬೇಡಿ. ಇವಾಗ ಒಂದ್ ಮೂರ್ ತಿಂಗಳು ಆರು ತಿಂಗಳು ಮಾಡ್ಬಿಟ್ಟಿರ್ತೀರ ಚಾನಲ್, ಏನೋ ವ್ಯೂಸ್ ಹೋಗ್ತಾ ಇಲ್ಲ, ಅಥವಾ ಯಾರೋ ಏನೋ ಹೇಳ್ಬಿಟ್ರು, ಏ ಏನ್ ನೀನ್ ಮಾತಾಡ್ತಿದ್ರೆ ಫೋನ್ ಇಟ್ಕೊಂಡ್ ಬರ್ತೀಯ ಹಂಗೆಲ್ಲ ಹೇಳ್ಬಿಟ್ರು ಅಂದಿದ ತಕ್ಷಣ ಯಾರು ಡಿಮೋಟಿವೇಟ್ ಆಗಕ್ ಹೋಗ್ಬೇಡಿ. ಇವಾಗ ಏನ್ ಗೊತ್ತಾ, ಬೆಳೀತಾ ಇರೋರ್ ನೋಡಿದ್ರೆ ಉರ್ಕೊಳ್ಳೋರ್ ಜಾಸ್ತಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ನೀವು ವಿಡಿಯೋಸ್ ಮಾಡ್ಬೇಕಾ, ಮಾಡಿ, ಒಂದ್ ಮೆಮೊರಬಲ್ ಆಗಿರುತ್ತೆ ಮಾಡಿ, ಖಂಡಿತ ಯೂಟ್ಯೂಬ್ ಮಾಡಿ, ಯಾರು ಹೆದರ್ಕೊಳಕ್ ಹೋಗ್ಬೇಡಿ. ಇವಾಗ ಸ್ಟಾರ್ಟ್ ಮಾಡ್ಬೇಕು ಅಂತ ಇದ್ದವ್ರು ಖಂಡಿತ ಸ್ಟಾರ್ಟ್ ಮಾಡಿ. ಆ ನಿಮ್ಮ ಮುಖ ತೋರ್ಸಕ್ ಇಷ್ಟ ಅಲ್ವಾ, ಮುಖ ತೋರಿಸ್ರನೆ ವಿಡಿಯೋಸ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಇದನ್ನ ಹೇಳ್ಬೇಕಿತ್ತು, ಸೊ ಹಂಗಾಗಿ ಮಾಡಿದೆ. ಬಟ್ ಒಂದ್ ಒಳ್ಳೆ ಇನ್ಫಾರ್ಮೇಶನ್ ಇರೋ ವಿಡಿಯೋಸ್ನ ನಾನು ನಿಮ್ಗೆ ಖಂಡಿತ ಕೊಡ್ತಾ ಇದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಸೊ ನನಗೆ ಕಮೆಂಟ್ ಮಾಡಿ ನನ್ನ ವಿಡಿಯೋ ಬಗ್ಗೆ ಹೆಂಗಿದೆ ಏನು ಅಂತ ಅಂದ್ಬಿಟ್ಟು, ಓಕೆನಾ? ಸೊ ಇವತ್ತಿನ ಪುಟ್ಟ ವಿಡಿಯೋ ಇದಾಗಿತ್ತು. Thank you, thank you so much.